ಹಲೋ, ಅಪ್ಪಾಗೈತೆ ವಿಡಿಯೋ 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 ಅಪ್ಪಾಗಿದೆ ನೋಡ್ರಿ.
ಈ ದಿವಸ ನಾವು ರೂಟ್ ಮಾರ್ಚನ್ನ ಸುಮಾರು ಒಂದು ಐದು ಕಿಲೋಮೀಟರ್ ರೂಟ್ ಮಾರ್ಚನ್ನ ಮಾಡಿದ್ದೇವೆ. ಇದು ನಾವು ಮಟ್ಟಿಕಲ್ಲಿಂದ ಶುರು ಮಾಡಿ ವೆಂಕಟೇಶ್ವರ, ಹಿರೇಕೂಡ್ಲೂರು ಮತ್ತೆ ಕೊನೆಗೆ ಇಲ್ಲಿ ಬಂದಿದ್ದೇವೆ ಪುರಸ್ಥಳದಲ್ಲಿ. ಈ ದಿವಸದ ರೂಟ್ ಮಾರ್ಚ್ನ ಮುಖ್ಯ ಉದ್ದೇಶ ಏನಂತ ಹೇಳಿದ್ರೆ, ನಿನ್ನೆಯ ನಡೆದ ಘಟನೆಯ ಹಿನ್ನೆಲೆಯಲ್ಲಿ ಸಾರ್ವಜನಿಕರಲ್ಲಿ ಆತ್ಮವಿಶ್ವಾಸವನ್ನ ಮೂಡಿಸಲಿಕ್ಕೆ ಮತ್ತೆ ಯಾರೇ ಕೂಡ ಕಾನೂನನ್ನ ಕೈಗೆ ತಗೊಂಡ್ರೆ, ಯಾವ ಸಮಾಜಘಾತಕ ಶಕ್ತಿಗಳಿದ್ರು ಕೂಡ ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನ ಕೈಗೊಳ್ಳಲಾಗ್ತದೆ. ಅದ್ರ ಜೊತೆಗೆ ತಮಗೆ ಯಾರಾದ್ರೂ ಕಿಡಿಗೇಡಿಗಳು ಅಥವಾ ಆ ತರದವರು ಇದ್ರೆ, ನಿನ್ನೆ ಆ ಕೃತ್ಯದಲ್ಲಿ ಭಾಗಿಯಾಗಿದ್ದವರು ಸಾರ್ವಜನಿಕರು ಕೂಡ ಮಾಹಿತಿಯನ್ನ ನೀಡಬೇಕು ಅಂತ ಮನವಿ. ನೀವೆಲ್ಲರೂ ಕೂಡ ಈ Davanagere ಯಲ್ಲಿ ಸಿಟಿಯ ಶಾಂತಿಯನ್ನ ಕಾಪಾಡ್ಲಿಕ್ಕೆ ಸಹಕರಿಸಬೇಕು. ನಾವೆಲ್ಲರೂ ಕೂಡ ನಿಮ್ಮೊಂದಿಗೆ ಇಪ್ಪತ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದ್ದೇವೆ. ಸೊ ಹಾಗಾಗಿ ಎಲ್ಲರೂ ಕೂಡ ಸಹಬಾಳ್ವೆಯಿಂದ ಬದುಕಬೇಕು, ಶಾಂತಿಯಿಂದ ಇರಬೇಕು ಅಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆಯನ್ನ ಪ್ರತಿಯೊಬ್ರು ಕೂಡ ಪಾಲಿಸ್ಬೇಕಾಗ್ತದೆ.
ಮೇಡಮ್, ಒನ್ ಫಾರ್ಟಿ ಫೋರ್ ಏನು ಇದನ್ನ ಮಾಡಲ್ವಾ?
ಹಾಕಿಲ್ಲ, ಒನ್ ಈಗ ಪ್ರಸ್ತುತ ಪರಿಸ್ಥಿತಿ ನಿಯಂತ್ರಣದಲ್ಲಿದೆ, ಸಂಪೂರ್ಣ ಶಾಂತಿಯಿಂದ ಇದೆ davanagere ಜಿಲ್ಲೆಯಲ್ಲಿ.
ಪ್ರಸ್ತುತ ಮೇಡಮ್ ಹೇಗಿದೆ? ಚೂರು ಚೂರು ಹಿಂದೆ.
ಎಲ್ಲರೂ ಕೂಡ ಸಾರ್ವಜನಿಕರು ಸಾಮಾನ್ಯವಾಗಿ ಅವರ ಜೀವನವನ್ನ ಸಾಮಾನ್ಯ ಸಹಜ ಸ್ಥಿತಿಗೆ ಮರಳಿದ್ದಾರೆ. ಸೊ ಹಾಗಾಗಿ ನಿನ್ನೆನೆ ಕೂಡ ಇಮಿಡಿಯೇಟ್ ಆಗಿ ವಿತಿನ್ ಟೆನ್ ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ನಾವೆಲ್ಲ ಸಹಜ ಸ್ಥಿತಿಯನ್ನು ಮರುಪಡಿಸಲಿಕ್ಕೆ ಎಲ್ಲ ಪೊಲೀಸರು ಕೂಡ ಸಾರ್ವಜನಿಕರು ಕೂಡ ಸಹಕಾರ ಮಾಡಿದ್ದಾರೆ.
ಆಡಿಯೋ.